ನಾನಿವತ್ತು ಮಾತಾಡೋಕೆ ಹೊರಟಿರುವಂಥದ್ದು Hindenburg hit and run case ಬಗ್ಗೆ. ಇದ್ರ ಬಗ್ಗೆ ಜಾಗೃತ ಭಾರತೀಯರೆಲ್ಲರೂ ಕೇಳಿರ್ತಾರೆ. ಇಷ್ಟೊಂದು ಸುದ್ದಿ ಮಾಡಿದಂತಹ ಶಾರ್ಟ್ ಸೆಲ್ಲಿಂಗ್ ಕಂಪನಿ ಹೀಗೆ ದಿಢೀರನೆ ಮುಚ್ಚೋದಕ್ಕೆ ಕಾರಣ ಏನು? ಭಾರತದಲ್ಲಿ ಹಿಂಡನ್ಬರ್ಗ್ ಸಂಸ್ಥೆ ಮಾಡಿದಂತಹ ಅನಾಹುತಗಳು ಒಂದೆರಡಲ್ಲ ಸ್ನೇಹಿತರೆ. ಅದಾನಿ ಸಂಸ್ಥೆ ತನ್ನ ಆಸ್ತಿಗಳನ್ನ ಹೆಚ್ಚಿನ ಮೌಲ್ಯಕ್ಕೆ ತೋರಿಸಿಕೊಂಡಿದೆ. ಏನೇನೋ ಆಧಾರಗಳನ್ನು ಕೊಟ್ಟು ರೆಡಿ ಮಾಡಿ ಅದನ್ನ ಪಬ್ಲಿಷ್ ಮಾಡ್ತು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮುಳುಗೋಗ್ಬಿಡುತ್ತೆ ಅನ್ನುವಂಥ ಒಂದು ಪ್ರ ವರದಿಯನ್ನು ಪ್ರಕಟಣೆ ಮಾಡ್ತು. ಎಲ್ ಐ ಸಿ ಕೂಡ ಅದಾನಿ ಗ್ರೂಪ್ಗೆ ಸಾಲ ಕೊಟ್ಟಿದೆ. ಸೊ ಹಾಗಾಗಿ ಇನ್ನೇನು ಮುಗಿದೋಯ್ತು, ಎಲ್ ಐ ಸಿನೂ ಮುಗಿದೋಗ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಭಾರತೀಯ ಆರ್ಥಿಕತೆಯ ಮೇಲೆ ಹಿಂಡನ್ಬರ್ಗ್ ಹೊಡೆತ ಹೊಡೆದಿತ್ತು. ಅದೇ ಹಿಂಡನ್ಬರ್ಗ್ ಸಂಸ್ಥೆಯ ವರದಿಗಳನ್ನು ಇಟ್ಟುಕೊಂಡು ಇದೇ ರಾಹುಲ್ ಗಾಂಧಿ ಎಷ್ಟೆಷ್ಟೆಲ್ಲ ರಾದ್ಧಾಂತಗಳನ್ನು ಮಾಡಿದ್ರು. ರಾಹುಲ್ ಗಾಂಧಿಗೂ ಸೋರೋಸ್ಗೂ ಸಂಬಂಧ ಇದೆ. ಈ ಸಂಸ್ಥೆ ಶಾರ್ಟ್ ಸೆಲ್ ಮಾಡಿದ್ದು ಯಾರ ಪರವಾಗಿ ಗೊತ್ತಾ? ಮಾಲೀಕರ ವಿರುದ್ಧ ತನಿಖೆಯನ್ನು ನಡೆಸಿಯೇ ತೀರಬೇಕು ಅನ್ನುವಂಥದ್ದು ಭಾರತೀಯರ ನಿರೀಕ್ಷೆ. ಸ್ನೇಹಿತರೆ ನಮಸ್ಕಾರ, hosadigantha digital ಚಾನೆಲ್ಗೆ ಸ್ವಾಗತ. ಹಿಂಡನ್ಬರ್ಗ್ ಶಾರ್ಟ್ ಸೆಲ್ಲಿಂಗ್ ಕಂಪನಿ, ಇದ್ರ ಬಗ್ಗೆ ಜಾಗೃತ ಭಾರತೀಯರೆಲ್ಲರೂ ಕೇಳಿರ್ತಾರೆ. ಅದರಲ್ಲೂ ಹೊಸದಿಗಂತದ ಓದುಗರು ಮತ್ತು ವೀಕ್ಷಕರು ಇಬ್ಬರು ಸಹ ಹಿಂಡನ್ಬರ್ಗ್ ಬಗ್ಗೆ ಕೇಳಿಯೇ ಇರ್ತಾರೆ. ನಾನಿವತ್ತು ಮಾತಾಡೋಕೆ ಹೊರಟಿರುವಂಥದ್ದು Hindenburg hit and run case ಬಗ್ಗೆ. ದಿಢೀರನೆ ಎರಡು ದಿನಗಳ ಹಿಂದೆ ಹಿಂಡನ್ಬರ್ಗ್ನ ಮಾಲೀಕ ನ್ಯಾಥನ್ ಆಂಡರ್ಸನ್ ಒಂದು ಘೋಷಣೆ ಮಾಡಿಬಿಟ್ಟ, ನಮ್ಮ ಪ್ರಾಜೆಕ್ಟ್ಗಳು ಮುಗಿದಿವೆ, ನಮ್ಮ ಕಂಪನಿಗೆ ನಾವು ಬೀಗ ಹಾಕ್ತಿದ್ದೇವೆ, ಕಂಪನಿಯನ್ನು ಬರ್ಖಾಸ್ತುಗೊಳಿಸಿದ್ದೇವೆ, ಕಂಪನಿಯನ್ನು ಮುಚ್ತಾ ಇದ್ದೇವೆ ಅಂತ ಘೋಷಣೆ ಮಾಡಿಬಿಟ್ಟ. ಕಳೆದ ಎರಡು ಮೂರು ವರ್ಷಗಳಿಂದ ಇಷ್ಟೊಂದು ಸುದ್ದಿ ಮಾಡಿದಂತಹ ಶಾರ್ಟ್ ಸೆಲ್ಲಿಂಗ್ ಕಂಪನಿ ಹಿಂಡನ್ಬರ್ಗ್ ಹೀಗೆ ದಿಢೀರನೆ ಮುಚ್ಚೋದಕ್ಕೆ ಕಾರಣ ಏನು? ಲಾಸ್ ಆಗೋಯ್ತಾ? ಖಂಡಿತ ಇಲ್ಲ. ಎಲ್ಲಿ ತನ್ನ ಅವ್ಯವಹಾರಗಳು ಬಯಲಾಗಿ ಕಾನೂನಿನ ಕಪಿಮುಷ್ಟಿಯಲ್ಲಿ ಶಿಕ್ಷೆ ಆಗುತ್ತೋ ಅಂತ ಹೆದರಿದಂತಹ ನ್ಯಾಥನ್ ಆಂಡರ್ಸನ್ ಕಂಪನಿಯನ್ನೇ ಮುಚ್ಚುವಂತಹ ಒಂದು ನಿರ್ಧಾರವನ್ನು ತಗೊಂಡ್ಬಿಟ್ಟ. ಇದಕ್ಕೆ ಪ್ರಮುಖವಾಗಿ ಕಾರಣ ಆಗಿದ್ದು ಅಮೆರಿಕಾದಲ್ಲಿ ಅಧಿಕಾರದ ಬದಲಾವಣೆ. ಭಾರತದ ವಿಚಾರಕ್ಕೂ ಬರ್ತೀನಿ ನಾನು. ಅಮೆರಿಕದಲ್ಲಿ ಟ್ರಂಪ್ ಸರ್ಕಾರ ಇನ್ನೇನು ಅಧಿಕಾರ ವಹಿಸಿಕೊಳ್ಳುತ್ತೆ. ಈ ಸಂದರ್ಭದಲ್ಲಿ ಅಲ್ಲಿನ S E C, Securities Exchange Commission, ಇದರ ನೂತನ ಆಡಳಿತ ಯಾರಿಗೆ ಹೋಗುತ್ತೋ ಅವರು ಮೊನ್ನೆ ತಾನೇ ಒಂದು ಘೋಷಣೆಯನ್ನು ಮಾಡಿದ್ರು. ಶಾರ್ಟ್ ಸೆಲ್ಲಿಂಗ್ ಕಂಪನಿಗಳ ಯಾವ ದಾಖಲೆಗಳನ್ನು ಸಹ ಎಲ್ಲೂ ಸಹ ಹಾಳು ಮಾಡಬೇಡಿ, ಹುಷಾರಾಗಿಟ್ಟಿರಿ, ನಾವು ತನಿಖೆ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟರು. ಸೊ ಹಿಂಡನ್ಬರ್ಗ್ ಸಹ ಒಂದು ಶಾರ್ಟ್ ಸೆಲ್ಲಿಂಗ್ ಕಂಪನಿ, ಎಲ್ಲಿ ತನ್ನ ಬುಡಕ್ಕೆ ಬರುತ್ತೋ ಅಂತ ಕಂಪನಿಯನ್ನೇ ಅವರು ಬರ್ಖಾಸ್ತ್ ಮಾಡಿಬಿಟ್ರು. ಆದರೂ ತನಿಖೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಅದು ಬೇರೆ ಪ್ರಶ್ನೆ. ಯಾಕೆ ಅಂತಂದರೆ ಹಿಂಡನ್ಬರ್ಗ್ ಅಮೆರಿಕಾದ ಆಟೋಮೊಬೈಲ್ ರಿಟೈಲರ್ ನಿಕೋಲಾ ಅನ್ನುವಂಥ ಕಂಪನಿ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಆ ಕಂಪನಿಯ ಷೇರು ಬೆಲೆಗಳು ಪಾತಾಳಕ್ಕೆ ಇಳಿಯೋ ಹಾಗೆ ಮಾಡಿತ್ತು. ಅಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೆದಿವೆ ಅಂತ ನಿಕೋಲಾ ಸಂಸ್ಥೆ ಆರೋಪ ಮಾಡಿದ ಹಿನ್ನೆಲೆಯಲ್ಲಿ ಅಲ್ಲಿ ಕೂಡ ಎಸ್ ಇ ಸಿ ತನಿಖೆಯನ್ನು ಆರಂಭಿಸಿತ್ತು. ಆದರೆ ಬೈಡನ್ ಸರ್ಕಾರ, ನಮ್ಮ ಕಮಲಾ ಹ್ಯಾರಿಸ್ ಅವರ ಡೆಮಾಕ್ರೆಟಿಕ್ ಪಕ್ಷದ ಸರ್ಕಾರದ ಕೃಪಾ ಕಟಾಕ್ಷ ಇದ್ದಿದ್ರಿಂದ ಇಷ್ಟು ದಿನ ಹಿಂಡನ್ಬರ್ಗ್ಗೆ ಏನೂ ಮಾಡೋಕ್ಕಾಗಿರಲಿಲ್ಲ. ಆದರೆ ಈಗ ಟ್ರಂಪ್ ಸರ್ಕಾರ ಬರುವ ಈ ಸಂದರ್ಭದಲ್ಲಿ ಹಿಂಡನ್ಬರ್ಗ್ಗೆ ನಡುಕ ಶುರುವಾಗಿದೆ. ಅಲ್ಲಷ್ಟೇ ಅಲ್ಲ, ಭಾರತದಲ್ಲೂ ಸಹ ಹಿಂಡನ್ಬರ್ಗ್ ತನಿಖೆಯನ್ನು ಎದುರಿಸ್ತಾ ಇದೆ. ಭಾರತದ Securities and Exchange Board of India Supreme ಕೋರ್ಟಿನ ಆದೇಶದ ಅನ್ವಯ ಶೋಕಾಸ್ ನೋಟಿಸ್ ಕೊಟ್ಟಿದೆ. ಬನ್ನಿ, ತನಿಖೆಯನ್ನು ಎದುರಿಸಿ, ವಿಚಾರಣೆಯನ್ನು ಎದುರಿಸಿ, ನಾವು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ. ಇದುವರೆಗೆ ಶೋಕಾಸ್ ನೋಟಿಸ್ಗೆ ಕ್ಯಾರೆ ಅಂದಿಲ್ಲ ಹಿಂಡನ್ಬರ್ಗ್ ಅಥವಾ ಅದರ ಮಾಲೀಕ ನ್ಯಾಥನ್ ಆಂಡರ್ಸನ್. ಸೊ ಭಾರತದಲ್ಲಿ ಈ ಹಿಡನ್ ಹಿಂಡನ್ಬರ್ಗ್ ಸಂಸ್ಥೆ ಮಾಡಿದಂತಹ ಅನಾಹುತಗಳು ಒಂದೆರಡಲ್ಲ ಸ್ನೇಹಿತರೆ. ಜಾರ್ಜ್ ಸೊರೋಸ್ ಬಗ್ಗೆ ನೀವು ಕೇಳೇ ಇರ್ತೀರಿ. ಈತ ವಿಶ್ವದ ನಂಬರ್ ಒನ್ ಅರಾಜಕತಾವಾದಿ. ಎಲ್ಲೆಲ್ಲಿ ಡೆಮಾಕ್ರಸಿ ದೇಶಗಳಿವೆಯೋ ಅಲ್ಲೆಲ್ಲ ಅರಾಜಕತೆಯನ್ನು ಸೃಷ್ಟಿಸೋದೇ ಈತನ ಕೆಲಸ. ಒಂದು ರೀತಿಯಲ್ಲಿ ಸ್ಯಾಡಿಸ್ಟ್. ಎರಡ್ ಸಾವಿರದ ಇಪ್ಪತ್ತೆರಡರ ಕೊನೆ ಭಾಗ ಅನಿಸುತ್ತೆ, ನರೇಂದ್ರ ಮೋದಿ ವಿರುದ್ಧ ಒಂದೊಂದು ಒಂದಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ದ ಈತ. ನರೇಂದ್ರ ಮೋದಿ ಪ್ರಜಾಪ್ರಭುತ್ವ ವಿರೋಧಿ, ಭಾರತದಲ್ಲಿ ಪ್ರಜಾಪ್ರಭುತ್ವ ಸತ್ತೋಗಿದೆ, ಅಲ್ಲಿ ಆಡಳಿತ ನಡೆಸ್ತಾ ಇರೋದೇ ಅದಾನಿ ಗ್ರೂಪು, ಈ ತರ ಏನೇನೋ ಹೇಳಿಕೆ ಕೊಟ್ಟಿದ್ದ. ಆ ಹೇಳಿಕೆ ಕೊಟ್ಟ ಎರಡೇ ತಿಂಗಳಲ್ಲಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಈ ಹಿಂಡನ್ಬರ್ಗ್ ರಿಪೋರ್ಟು ಒಂದು ಸಿದ್ಧ ಆಗ್ಬಿಡ್ತು. ನಾನು ಲಿಂಕ್ ಹೇಳ್ತಾ ಇದ್ದೀನಿ ನಿಮಗೆ, ಕ್ರೊನಾಲಜಿಯನ್ನು ಹೇಳ್ತಾ ಇದ್ದೇನೆ. ಅದಾನಿ ಸಂಸ್ಥೆ ಅವ್ಯವಹಾರಗಳನ್ನು ನಡೆಸ್ತಾ ಇದೆ. ಅದಾನಿ ಸಂಸ್ಥೆಯ ಆರ್ಥಿಕ ವ್ಯವಹಾರಗಳಲ್ಲಿ ಪಾರದರ್ಶಕತೆ ಇಲ್ಲ. ಅದಾನಿ ಸಂಸ್ಥೆ ತನ್ನ ಆಸ್ತಿಗಳನ್ನ ಸಿಕ್ಕಾಬಟ್ಟೆ ಹೆಚ್ಚಿನ ಮೌಲ್ಯಕ್ಕೆ ತೋರಿಸಿಕೊಂಡಿದೆ. ಅದಾನಿ ಸಂಸ್ಥೆ ತನ್ನ ಸಾಲಗಳನ್ನು ಮುಚ್ಚಿಟ್ಟು ಷೇರುದಾರರಿಂದ ಬಂಡವಾಳವನ್ನು ಸ್ವೀಕರಿಸಿದೆ. ಹೀಗೆ ಏನೇನೋ ಆಧಾರಗಳನ್ನು ಕೊಟ್ಟು ಹಿಂಡನ್ಬರ್ಗ್ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಿ ಅದನ್ನ ಪಬ್ಲಿಷ್ ಮಾಡ್ತು. ಇಲ್ಲಿ ಅದಾನಿ ತಪ್ಪು ಮಾಡಿದ್ರೆ ಅದು ಅದಾನಿಗೆ ಬಿಟ್ಟ ಬಿಟ್ಟ ವಿಚಾರ, ಅದಕ್ಕೂ ಭಾರತ ದೇಶಕ್ಕೂ ಸಂಬಂಧ ಇಲ್ಲ. ಆದರೆ ಹಿಂಡನ್ಬರ್ಗ್ ಈ ವರದಿಯನ್ನ ಪ್ರಕಟ ಮಾಡಿದ ಹಿನ್ನೆಲೆಯನ್ನ ನಾವು ನೋಡಬೇಕು. ಹೇಳಿ ಕೇಳಿ ಹಿಂಡನ್ಬರ್ಗ್ ಒಂದು ಶಾರ್ಟ್ ಸೆಲ್ಲಿಂಗ್ ಸಂಸ್ಥೆ. ಅಂದ್ರೆ ಅತಿ ಹೆಚ್ಚಿನ ಬೆಲೆ ಇರ್ತಕ್ಕಂಥ ಷೇರುಗಳನ್ನ ಮಾರಾಟ ಮಾಡ್ಬಿಡೋದು, ಅದು ಕಡಿಮೆ ಆದಾಗ ಮತ್ತೆ ಅದನ್ನು ತಗೊಳ್ಳೋದು. ಮುಂಚೆ ಒಂದು ನೂರು ಶೇರ್ ಇದ್ರೆ ಅದಾ ಒಂದು ಒಂದು ತಿಂಗಳ ನಂತರನೂ ಅದು ನೂರು ಶೇರ್ ಹಾಗೆ ಇರುತ್ತೆ, ಆದರೆ ಮಧ್ಯದಲ್ಲಿ ಲಾಭ ಮಾಡ್ಕೊಂಡಿರುತ್ತೆ. ಇದು ಶಾರ್ಟ್ ಸೆಲ್ಲಿಂಗ್. ಸೊ ಈ ವರದಿಯನ್ನ ಪ್ರಕಟ ಮಾಡೋದಕ್ಕೆ ಮುಂಚೆ ಹಿಂಡನ್ಬರ್ಗ್ ಅದಾನಿ ಸಂಸ್ಥೆಯ ಷೇರುಗಳನ್ನ, ಲಕ್ಷಾಂತರ ಷೇರುಗಳನ್ನು ಮಾರಾಟ ಮಾಡ್ತು. ಯಾವಾಗ ಈ ವರದಿ ಪ್ರಕಟ ಆಯಿತೋ ಅದಾದ ನಂತರದಲ್ಲಿ ಅದಾನಿ ಕಂಪ್ನಿಗೆ ಏನೋ ಆಗೋಗ್ಬಿಡುತ್ತೆ, ಅದಾನಿ ಕಂಪ್ನಿ ಮುಳುಗೋಗ್ಬಿಡುತ್ತೆ ಅನ್ನುವಂಥ ಭಯ, ಆತಂಕ ಶುರುವಾದ ನಂತರ ಭಾರತದಲ್ಲಿ ಅದಾನಿ ಕಂಪನಿಯ ಷೇರುಗಳು ಪಾತಾಳಕ್ಕೆ ಕುಸಿದು ಬಿಡ್ತು. ಸಾವಿರಾರು ಕೋಟಿ ರೂಪಾಯಿಗಳು ಅದಾನಿ ಷೇರುದಾರರಿಗೆ ಲಾಸ್ ಆಯಿತು. ಇಲ್ಲಿ ಅದಾನಿ ಷೇರುದಾರರಿಗೆ ಲಾಸ್ ಅಂತಂದ್ರೆ ಅದು ಭಾರತೀಯ ಷೇರುದಾರರಿಗೆ ಲಾಸ್. ಅಷ್ಟರ ಮಟ್ಟಿಗೆ ಭಾರತೀಯ ಆರ್ಥಿಕತೆಯ ಮೇಲೆ ಹಿಂಡನ್ಬರ್ಗ್ ಹೊಡೆತ ಹೊಡೆದಿತ್ತು. ಇದೊಂದೇ ಅಲ್ಲ ಸ್ನೇಹಿತರೆ ಹಿಂಡನ್ಬರ್ಗ್ ಮಾಡಿದ್ದು. ಭಾರತದ ಅತಿ ದೊಡ್ಡ bank State Bank of India, State Bank of India ಮುಳುಗೋಗ್ಬಿಡುತ್ತೆ ಅನ್ನುವಂಥ ಒಂದು ಪ್ರ ವರದಿಯನ್ನು ಪ್ರಕಟ ಮಾಡ್ತಾರೆ. ಬೇರೆ ಯಾರೋ ಮಾಡಿದ ವರದಿಯನ್ನು ಇವರು ಪ್ರಕಟ ಮಾಡ್ತಾರೆ, ಇವರು ಪಬ್ಲಿಷ್ ಮಾಡ್ತಾರೆ. ಯಾಕೆ ಎಸ್ ಬಿ ಐ ಮುಳುಗೋಗುತ್ತೆ? ಎಸ್ ಬಿ ಐ ಕೊಟ್ಟಿರುವ ಅನೇಕ ಬಹುತೇಕ ಸಾಲಗಳು ಅದಾನಿ ಗುಂಪಿಗೆ ಕೊಟ್ಟಿರುವಂಥದ್ದು. ಹಾಗಾಗಿ ಅದಾನಿ ಗುಂಪು ಮುಳುಗೋದ್ರೆ ಎಸ್ ಬಿ ಐ ಕೂಡ ಮುಳುಗೋಗುತ್ತೆ. ಮತ್ತೆ ಆತಂಕ ಭಾರತದ ಆರ್ಥಿಕತೆಯ ಮೇಲೆ. ಎಸ್ ಬಿ ಐ ಷೇರುದಾರರಲ್ಲಿ ಮತ್ತೆ ಆತಂಕ ಶುರುವಾಯಿತು. ಆದರೆ ವಾಸ್ತವ ಬೇರೆ. ಕೋವಿಡ್ ನಂತರದಲ್ಲಿ ಎಸ್ ಬಿ ಐ ಸಾಕಷ್ಟು ಲಾಭವನ್ನ ತೋರಿಸ್ತು. ಮತ್ತೊಂದು ಪ್ರಯತ್ನವನ್ನ ಹಿಂಡನ್ಬರ್ಗ್ ಮಾಡ್ತು. L I C L I C ಮುಳುಗೋಗ್ಬಿಡ್ತು. L I C ಕೂಡ ಅದಾನಿ ಗ್ರೂಪ್ಗೆ ಸಾಲ ಕೊಟ್ಟಿದೆ. ಸೊ ಹಾಗಾಗಿ ಇನ್ನೇನು ಮುಗಿದೋಯ್ತು, ಎಲ್ ಐ ಸಿನೂ ಮುಗಿದೋಗ್ಬಿಡುತ್ತೆ, ಮುಳುಗೋಗ್ಬಿಡುತ್ತೆ. ಸೊ ಮತ್ತೆ ಆತಂಕ ಷೇರುದಾರರಲ್ಲಿ, ಮತ್ತೆ ಸಾವಿರಾರು ಕೋಟಿ ರೂಪಾಯಿಗಳ ಲಾಸು ಷೇರುದಾರರಿಗೆ. ಈ ಮಧ್ಯದಲ್ಲಿ ಸೆಬಿ ಒಂದು ಪ್ರತಿಪಕ್ಷಗಳ ಒತ್ತಡದ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟಿನ ಸೂಚನೆಯ ಮೇರೆಗೆ ಸೆಬಿ ಒಂದು ಎನ್ಕ್ವೈರಿ ಕಂಡಕ್ಟ್ ಮಾಡುತ್ತೆ ಅದಾನಿ ಗ್ರೂಪಿನ ಅವ್ಯವಹಾರಗಳ ಬಗ್ಗೆ. ಯಾವಾಗ ಸೆಬಿ ಕಂಡಕ್ಟ್ ಮಾಡಿ ಇಲ್ಲಿ ಯಾವ ಅವ್ಯವಹಾರವೂ ಭಾರತೀಯ ಕಾನೂನಿನಂತೆ ಯಾವ ಅವ್ಯವಹಾರವೂ ನಡೆದಿಲ್ಲ ಅನ್ನುವಂಥದ್ದನ್ನು ಹೇಳುತ್ತೋ, ಈ ಹಿಂಡನ್ಬರ್ಗ್ ಸಂಸ್ಥೆ ಸೆಬಿ ಮೇಲೇನೆ ಟಾರ್ಗೆಟ್ ಮಾಡ್ತದೆ. ಸೆಬಿಯ ಅಧ್ಯಕ್ಷರಾದಂತಹ ಮಾಧವಿ ಬುಚ್ ಅವರು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಹೊಂದಿದ್ದಾರೆ, ಅದಾನಿ ಗ್ರೂಪ್ಗೆ ಸಹಕಾರಿಯಾಗುವ ರೀತಿಯಲ್ಲಿ ಅವರು ಸೆಬಿಯ ಆಡಳಿತವನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥ ಒಂದು ರಿಪೋರ್ಟ್ ಅನ್ನ ಪ್ರಕಟ ಮಾಡುವುದರ ಮೂಲಕ ಇಡೀ ಭಾರತೀಯ ಷೇರುದಾರರ ಸಮೂಹ ಏನಿದೆ ಅದು ಸೆಬಿಯನ್ನೇ ಅನುಮಾನಿಸುವಂತೆ ಮಾಡುವಂತಹ ಒಂದು ಪ್ರಯತ್ನವನ್ನು ಕೂಡ ಹಿಂಡನ್ಬರ್ಗ್ ಮಾಡ್ತು. ನೋಡಿ, ಎಲ್ಲಿಂದ ಎಲ್ಲಿಯವರೆಗೆ ಭಾರತದ ಆರ್ಥಿಕತೆಯ ಮೇಲೆ ಹೊಡೆತ ಕೊಡುವಂತಹ ಪ್ರಯತ್ನವನ್ನ ಹಿಂಡನ್ಬರ್ಗ್ ಮಾಡ್ತಾ ಬಂತು. ಒಂದು ರೀತಿಯಲ್ಲಿ ಇದು ಆರ್ಥಿಕ ಭಯೋತ್ಪಾದನೆಯ ಕೃತ್ಯ ಅಂತಲೇ ಹೇಳಬೇಕಾಗತ್ತೆ. ಇಷ್ಟೆಲ್ಲ ಆದ ನಂತರ ಸೆಬಿ ಬನ್ನಿ ತನಿಖೆಗೆ ನೀವು ಸಹಕರಿಸಿ ಅಂತ ಕರೆದ್ರೆ ಕ್ಯಾರೇ ಅಂದಿಲ್ಲ ಹಿಂಡನ್ಬರ್ಗ್ ಇಲ್ಲಿಯವರೆಗೆ. ನಿಮ್ಮ ದೇಶಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ, ನಾವೇನಿದ್ರು ನಮ್ಮ ದೇಶದ ಕಾನೂನಿನಂತೆ ನಾವು ಅಲ್ಲಿ ನಡ್ಕೋತೀವಿ ಅಂತ. ಹಾಳಿ ಮಾಡೋದೆಲ್ಲ ಈ ರೀತಿಯ ಬೇರೆ ದೇಶದ ಕಂಪನಿಗಳು ಮತ್ತು ಆರ್ಥಿಕತೆಯ ಮೇಲೆ ಹೊಡೆತ ಕೊಡುವಂಥದ್ದು. ಆದರೆ ಕಾನೂನಿನಿಂದ ಹೇಗೆ ತಪ್ಪಿಸ್ಕೊಳ್ತಾರೆ ನೋಡಿ. ಈಗ ಹಿಂಡನ್ಬರ್ಗ್ ಸಂಸ್ಥೆ ಮುಚ್ಚೋಗಿದೆ, ಬೀಗ ಹಾಕಿದೆ. ಅದೇ ಹಿಂಡನ್ಬರ್ಗ್ ಸಂಸ್ಥೆಯ ವರದಿಗಳನ್ನು ಇಟ್ಕೊಂಡು ಇದೇ ರಾಹುಲ್ ಗಾಂಧಿ ಎಷ್ಟೆಷ್ಟೆಲ್ಲ ರಾದ್ಧಾಂತಗಳನ್ನು ಮಾಡಿದ್ರು ಅದಾನಿ ಗುಂಪಿನ ಮೇಲೆ, ಸೆಬಿಯ ಮೇಲೆ, ದೇಶದ ಜನರಲ್ಲಿ ಅನುಮಾನ ಹುಟ್ಟಿಸುವಂಥ ಕ್ಯಾಂಪೇನ್ಗಳನ್ನು ಮಾಡಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಅದಾನಿ ವಿಚಾರವನ್ನೇ ದೊಡ್ಡದಾಗಿ ಎತ್ತಿದ್ರು. ಕೋಟ್ಯಂತರ ಹೂಡಿಕೆದಾರರು ನಂಬಿಕೆ ಇಟ್ಟಿರುವಂತಹ ಸೆಬಿಯ ಮೇಲೆ ಗೂಬೆ ಕೂರಿಸುವಂತಹ ಪ್ರಯತ್ನವನ್ನ ರಾಹುಲ್ ಗಾಂಧಿಯವರು ಮಾಡಿದ್ರು. ಇದೆಲ್ಲವೂ ಹಿಂಡನ್ಬರ್ಗ್ ವರದಿಯ ಆಧಾರವನ್ನು ಇಟ್ಟುಕೊಂಡು ರಾಹುಲ್ ಗಾಂಧಿ ಮಾಡಿದ್ದು. ರಾಹುಲ್ ಗಾಂಧಿಗೂ ಸೋರೋಸ್ಗೂ ಸಂಬಂಧ ಇದೆ ಅನ್ನುವಂಥ ಆರೋಪಗಳಿದೆಯಲ್ಲ, ಇದು ಹೇಗೆ ಅನ್ನೋದನ್ನು ನಾನು ಹೇಳ್ತೇನೆ. ಸೊ ಈ ಹಿಂಡನ್ಬರ್ಗ್ ಇದೆಯಲ್ಲ, ಈ ಸಂಸ್ಥೆ ಶಾರ್ಟ್ ಸೆಲ್ ಮಾಡಿದ್ದು ಯಾರ ಪರವಾಗಿ ಗೊತ್ತಾ? ಅದಾನಿ ಷೇರುಗಳನ್ನ ಕಿಂಗ್ಡನ್ ಕ್ಯಾಪಿಟಲ್ ಅನ್ನುವಂಥ ಸಂಸ್ಥೆಯ ಪರವಾಗಿ. ಅಂದ್ರೆ ಆ ಸಂಸ್ಥೆ ಹೇಳುತ್ತೆ ಇಷ್ಟು ಷೇರುಗಳನ್ನ ನೀವು ಸೇಲ್ ಮಾಡಿ ಅಂತ. ಆಗ ಅದಾನಿ ಕಂಪನಿಯ ಷೇರುಗಳನ್ನ ಕಿಂಗ್ಡನ್ ಕ್ಯಾಪಿಟಲ್ ಸಂಸ್ಥೆಯ ಪರವಾಗಿ ಇವರು ಸೇಲ್ ಮಾಡ್ತಾರೆ. ಈ ಕಿಂಗ್ಡನ್ ಕ್ಯಾಪಿಟಲ್ ಸಂಸ್ಥೆಯ ಮಾಲೀಕ ಇದನ್ನಲ್ಲ ಮಾರ್ಕ್ ಕಿಂಗ್ಡನ್ ಅಂತ, ಇವನ ಹೆಂಡತಿ ಆನ್ಲಾ ಚೆಂಗಿ ಅಂತ. ಈಕೆ ಸುಪ್ ಚೈನಾ ಅನ್ನುವಂಥ ಒಂದು ವೆಬ್ಸೈಟ್ ಅನ್ನು ನಡೆಸ್ತಾಳೆ. ಈ ವೆಬ್ಸೈಟ್ ನಲ್ಲಿ ಬರೀ ಭಾರತ ವಿರೋಧಿ ಲೇಖನಗಳೇ ಬರುತ್ತೆ. ಇದು ಯಾವ ಆಧಾರವಾಗಿ ಇಲ್ಲಿ ಲೇಖನಗಳು ಬರುತ್ತೆ ಅಂತಂದ್ರೆ O C C R P ಅಂತ ನೀವು ಕೇಳಿರ್ಬೇಕು, Organised Crime and Corruption Reporting Project ಅಂತ.
ವಿಶ್ವದ ಎಲ್ಲ ಕಡೆ ಎಲ್ಲೆಲ್ಲಿ ಕರಪ್ಷನ್ ಇದೆಯೋ ಅದನ್ನೆಲ್ಲ ನಾವು ಬಯಲುಗೆಳಿತೀವಿ ಅನ್ನುವಂಥ ಹೆಸರನ್ನು ಇಟ್ಕೊಂಡು ಈ ಸಂಸ್ಥೆ ಕೆಲವು ರಿಪೋರ್ಟ್ಗಳನ್ನು ಮಾಡುತ್ತೆ. ಇದೇ ಸಂಸ್ಥೆ ಹಲವಾರು ರಿಪೋರ್ಟ್ಗಳನ್ನು ಭಾರತದ ವಿರುದ್ಧವೂ ಮಾಡಿತ್ತು. ಸೊ ಈ ಸಂಸ್ಥೆ ಈ ಚೈನೀಸ್ ವೆಬ್ಸೈಟ್ ಇದೆಯಲ್ಲ ಸುಪ್ ಚೈನಾ ಅಂತ, ಇದಕ್ಕೆ ಸುದ್ದಿಗಳನ್ನು ಕಳಿಸುತ್ತೆ. ಈ O C C R P ಯಾವ್ದು ಗೊತ್ತಾ? ಈ ಒ ಸಿ ಸಿ ಆರ್ ಪಿಗೆ ಓಪನ್ ಸೊಸೈಟಿ ಫೌಂಡೇಶನ್ ಹಣ ಹಾಕುತ್ತೆ. ಓಪನ್ ಸೊಸೈಟಿ ಫೌಂಡೇಶನ್ ಯಾರ್ದು ಅಂದರೆ ಮಿಸ್ಟರ್ ಜಾರ್ಜ್ ಸೋರೋಸ್ ಅವ್ರದ್ದು. ಈಗ ಗೊತ್ತಾಯ್ತಲ್ಲ ಈ ಸರ್ಕಲ್ ಹೇಗೆ ಕೆಲಸ ಮಾಡುತ್ತೆ ಅಂತ. ಸೊ ಜಾರ್ಜ್ ಸೋರೋಸ್ ಹೇಳಿಕೆಯ ನಂತರ ನಡೆದ ಇಷ್ಟೆಲ್ಲ ಘಟನೆಗಳನ್ನು ಇಟ್ಟುಕೊಂಡು ಇಲ್ಲಿ ರಾಹುಲ್ ಗಾಂಧಿಯವರು ಅದಾನಿ ವಿರುದ್ಧ, ಸೆಬಿ ವಿರುದ್ಧ ಎಲ್ಲ ವಿಷಬೀಜ ಬಿತ್ತುವಂತಹ, ಅನುಮಾನ ಹುಟ್ಟಿಸುವಂತಹ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಬಂದರು. ಈಗ ಸೆಬಿ ತನಿಖೆಯಿಂದ ತಪ್ಪಿಸಿಕೊಳ್ಳೋಕೆ ಇದೊಂದು ಅವಕಾಶ ಹಿಂಡನ್ಬರ್ಗ್ಗೆ ತಾನು ಬಾಗಿಲು ಹಾಕಿದ್ದೀನಿ ಅಂತ ಹೇಳೋದು. ಆದರೆ ವಾಸ್ತವ ಅಂತೂ ನಾವು ಮರೆಯೋ ಹಾಗೆ ಇಲ್ಲ. ಹಿಂಡನ್ಬರ್ಗ್ ಇಂಥ ಭಾರತದ ಆರ್ಥಿಕತೆಯ ಮೇಲೆ ದಾಳಿ ಮಾಡಿದ ರೀತಿಯನ್ನು ನಾವು ಮರೆಯೋ ಹಾಗಿಲ್ಲ. ಹಿಂಡನ್ಬರ್ಗಿನ ಮಾಲೀಕರ ವಿರುದ್ಧ ತನಿಖೆಯನ್ನು ನಡೆಸಿಯೇ ತೀರಬೇಕು ಅನ್ನುವಂಥದ್ದು ಭಾರತೀಯರ ನಿರೀಕ್ಷೆ. ಹಿಂಡನ್ಬರ್ಗ್ ವರದಿಯಿಂದ ಯಾರ್ಯಾರು ರಾಜಕೀಯ ಲಾಭ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟರೋ, ಹಿಂಡನ್ಬರ್ಗ್ ವರದಿಯಿಂದ ಶಾರ್ಟ್ ಸೆಲ್ಲಿಂಗಿಂದ ಯಾರ್ಯಾರಿಗೆ ಆರ್ಥಿಕವಾಗಿ ಲಾಭ ಆಗಿದೆಯೋ ಅವರೆಲ್ಲರನ್ನೂ ವಿಚಾರಣೆಗೆ ಕರಿಬೇಕು, ಅವರೆಲ್ಲರನ್ನೂ ತನಿಖೆ ನಡೆಸಬೇಕು. ಆ ಮೂಲಕ ಹಿಂಡನ್ಬರ್ಗ್ಗೆ ಸರಿಯಾದ ಪಾಠ ಕಲಿಸಬೇಕು, ತಕ್ಕ ಶಾಸ್ತಿ ಆಗಬೇಕು ಅನ್ನುವಂಥದ್ದು ಕೋಟ್ಯಂತರ ಭಾರತೀಯರ ನಿರೀಕ್ಷೆ.